ಮುಂದೆ ಅಲ್ಲಿ ಆರಾಧನೆ ಮಾಡ್ಸಕ್ಕೆ ಹೋಗಿದ್ನ ಅಲ್ಲಿ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ತುಂಬ ದಿನದ ನಂತರ ನಮ್ಮ ಮನೆಯವರು ಸಂತೆಗೆ ಹೋಗಿ ತರಕಾರಿನ ತೊಗೊಂಡು ಬಂದಿದ್ದಾರೆ. ನಾನು ದೊಡ್ಡ ಮೆಣಸಿನ್ಕಾಯಿ ಇದ್ದರೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಅಂದರೆ ಜವಾರಿ ಸಿಗುತ್ತಲ್ವ ಅದು ಅದು ಸಂತೆಲೆಲ್ಲಾದರೂ ಸಿಗಬಹುದು ಅಂತ ನಮ್ಮ ಮನೆಯವರು ಹೋಗಿದ್ದರು. ಒಂದು ಸ್ವಲ್ಪ ತರಕಾರಿಗಳೆಲ್ಲ ಹೇಳಿದ್ದೆ. ನಾನು ಹೇಳಿದ್ದನ್ನು ಬಿಟ್ಟು ನಾನು ಹೇಳದೇ ಇರೋದನ್ನೆಲ್ಲ ತೊಗೊಂಡು ಬಂದಿದ್ದಾರೆ. ಸೊಪ್ಪನ್ನು ಕೂಡ ನಾನು ಕೊತ್ತಂಬರಿ ಸೊಪ್ಪು ಬೇಡ ಇದೆ ಅಂದಿದ್ದೆ, ಚೆನ್ನಾಗಿತ್ತಂತೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು, ಹಾಗೆ ಹರಿವೆ ಸೊಪ್ಪು, ಆನಂತರ ಸ್ವಲ್ಪ ತರಕಾರಿಗಳನ್ನ ತೊಗೊಂಡು ಬಂದಿದ್ದಾರೆ. ನಾನೇನಂದಿದ್ದೆ, ಬೀಟ್ರೋಟು ಮತ್ತು ಇನ್ನೇನೋ ಬೇರೆ ಹೇಳಿದ್ದೆ, ಅದನ್ನೆಲ್ಲ ಬಿಟ್ಟಿದ್ದಾರೆ. ನಾನು ಹಾಂ ಬೀಟ್ರೋಟು ಕ್ಯಾರೆಟ್ ಹೇಳಿದ್ದೆ. ನಾನು ಕ್ಯಾರೆಟ್ ಜ್ಯೂಸನ್ನ ಕುಡಿಯೋಣ, ಬೀಟ್ರೋಟ್ ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ದಿನ ಒಂದು ಡ್ರಿಂಕ್ ಕುಡಿಯೋಣ ಅಂತ ಹೇಳಿದ್ದೆ. ಅದನ್ನು ಬಿಟ್ಟು ಬಾಕಿದೆಲ್ಲ ತೊಗೊಬಂದಿದ್ದಾರೆ. ಹಾಗೆ ಆಲೂಗಡ್ಡೆ ಕೂಡ ತೊಗೊಬಂದು ತರಕಾರಿ ಎಲ್ಲ ಕ್ಲೀನ್ ಮಾಡಿ, ನಾನು ಬರೋಷ್ಟೊತ್ತಿಗೆ ಎಡಿಟಿಂಗ್ ಮುಗಿಸಿ ಅವರೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದರು.
ಬೇರೆ ಇಷ್ಟ ಅಷ್ಟು ಕಾಸ್ಟ್ಲಿ ಇದೆಲ್ಲ ಅದು ಬೇರೆ ಕೊಡ್ತಾರ ಹಾಂ ಅಲ್ವಾ?
ಸೋಸಿ ಈ ಥರ ದಂಟು ಗಿಂಟು ಎಲ್ಲ ಕಟ್ ಮಾಡಿ, ಹಾಗೆಯೇ ನನಗೆ ಕಾಫಿ ಕೂಡ ಮಾಡಿ ನನ್ನನ್ನು ಕರೆದ್ರು ಬಾ ಅಂತ ಹೇಳಿ, ಎಡಿಟಿಂಗ್ ಮುಗೀತಾ ಅಂತ. ಹಾಗೆ ನಾನು ಕೂಡ ಎಡಿಟಿಂಗ್ ಮುಗಿಸ್ಕೊಂಡು ಕೆಳಗಡೆ ಬಂದೆ. ಇನ್ನು ಸ್ವಲ್ಪ ಕಸ ಹೊಡೆದ್ಬಿಟ್ಟು ಮುಖ ತೊಳೆದು ದೇವ್ರ ದೀಪ ಹಚ್ಚಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ ನಂದು ಸಂಜೆದು. ಇಲ್ಲ ನಾಳೆ ತಿಂಡಿಗೆ ಪಡ್ಡು ಮಾಡೋದಕ್ಕೆ ಅಂತ ಅಕ್ಕಿ ನೆನೆ ಹಾಕಿದ್ದೆ, ಅದನ್ನು ಕೂಡ ಈಗ ರುಬ್ತಾ ಇದ್ದೀನಿ. ಅದನ್ನು ರುಬ್ಬಿನೇ ಪಾತ್ರೆ ಒಂದು ಸ್ವಲ್ಪ ಇತ್ತು, ಅದನ್ನು ಕೂಡ ವಾಶ್ ಮಾಡಿ ಆಮೇಲೆ ದೇವ್ರ ದೀಪನ ಹಚ್ಚಬೇಕು. ಒಂದೊಂದು ದಿನ ತುಂಬ ಕಸ ಏನಾದರೂ ಹರಡಿತ್ತು ಅಂದರೆ, ಇವತ್ತು ಕಸ ಹರಡಿತ್ತು, ತರಕಾರಿ ಎಲ್ಲ ಇದು ಮಾಡಿದ್ರಲ್ಲ ಆವಾಗ ಕಸ ಹೊಡಿತೀನಿ. ಇಲ್ಲಾಂದರೆ ತುಂಬ ಕ್ಲೀನ್ ಇರುತ್ತೆ ಒಂದೊಂದು ದಿನ, ನಾನು ಕಸ ಏನು ಹೊಡೆಯೋದಿಲ್ಲ. ಹಾಗೆ ದೇವ್ರ ದೀಪ ಹಚ್ತೀನಿ. ಅಷ್ಟೊತ್ತಿಗೆ ಶ್ರೇಯುನು ಬಂದ. ನಾನು ಪಡ್ಡಿಗೆ ಹಿಟ್ಟು ತಿರುಗಿಸ್ತಾ ಇದ್ದೆ, ಏನಾದರೂ ತಿನ್ನೋದಕ್ಕೆ ಕೊಡು ಅಂತ ಅಂದ. ಹಾಗಾಗಿ ಹಪ್ಪಳ ಸುಟ್ಟು ಕೊಡ್ಲಾ ಅಂದೆ. ಇವತ್ತೇನೂ ಇರಲಿಲ್ಲ, ಹಾಗಾಗಿ ಹಪ್ಪಳ ಸುಟ್ಟು ಕೊಟ್ಟೆ. ಅವನು ಒಂದು ಅಕ್ಕಿ ಹಪ್ಪಳ ಹಾಗೆ ಒಂದು ಖಾರದ ಹಪ್ಪಳನ ತಿಂದ. ನಾನು ನನಗೂ ಅವನು ತಿನ್ನಬೇಕಿದ್ರೆ ನನಗೂ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ನಾನು ಕೂಡ ಒಂದು ಅಕ್ಕಿ ಹಪ್ಪಳನ ಸುಟ್ಕೊಂಡೆ. ಅಕ್ಕಿ ಹಪ್ಪಳ ಈ ಸಲ ತುಂಬ ಚೆನ್ನಾಗಾಗಿದ್ದಾವೆ. ಹೋದ ಸಲ ಮಾಡಿದಾಗ ಅಷ್ಟು ಚೆನ್ನಾಗಿ ಆಗಿರಲಿಲ್ಲ. ಹಾಗಾಗಿ ನಾನು ಹೆದರಿ ಹೆದರಿ ಈ ಸಲ ಅಕ್ಕಿ ಹಪ್ಪಳನ ಒಂದು ಸ್ವಲ್ಪ ಮಾಡಿದ್ದೆ ಅಷ್ಟೇ. ಹಾಗೆಯೇ ಈಗ ಕಸ ಹೊಡಿತಾ ಇದ್ದೀನಿ.
Hello, good morning. ನಿನ್ನೆನೇ ವ್ಲಾಗ್ ಶುರು ಮಾಡಿದ್ದೀನಿ, welcome back ಹೇಳಿದ್ದೀನಿ ಎಲ್ಲ ಗೊತ್ತಿಲ್ಲ, ಇಲ್ಲ ಹೇಳಿಲ್ಲ ಅಂದರೆ ಆಮೇಲೆ ಹೇಳ್ತೀನಿ, ಎಡಿಟಿಂಗಲ್ಲಿ ಗೊತ್ತಾಗುತ್ತೆ ನನಗೆ. ಏನೋ ಹೇಳೋಣ ಅಂದ್ಕೊಂಡೆ ಮರ್ತಿತ್ತು. ಹಾಂ, ಬೆಳಗ್ಗೆ ಬೆಳಗ್ಗೆನೇ ಹೋಗಿ ಮಾವಿನ ಹಣ್ಣು ಆರಿಸ್ಕೊಂಡ್ಬಂದಿದ್ವಿ. ಇಲ್ಲಿ ನಮ್ಮನೆ ಎದುರುಗಡೆ ಮರದಲ್ಲಿ ತುಂಬ ಚೆನ್ನಾಗಿರೋ ಮಾವಿನ ಹಣ್ಣು ಆಗುತ್ತೆ. ಆದರೆ ಇವು ಎರಡು ಮರದಲ್ಲಿ ಆರಿಸ್ಕೊಬಂದಿದ್ದೀವಿ ಇವತ್ತು. ದಿನಾ ಅನ್ಕೊತಾ ಇದ್ವಿ ಮಾವಿನ ಹಣ್ಣು ಆರ್ಸೋಣ ಆರ್ಸೋಣ ಅಂತ ಹೇಳಿ, ಆರ್ಸೋಕ್ಕೆ ಆಗ್ತಿರ್ಲಿಲ್ಲ. ಇಲ್ಲಿ ಕ್ಲೀನ್ ಮಾಡಿದ್ದಾರೆ, ಹಾಗಾಗಿ ದನಗಳೆಲ್ಲ ಬೇಗ ತಿಂದ್ಬಿಡ್ತವೆ ಬಿದ್ದ ತಕ್ಷಣವೇ. ನಿನ್ನೆ ಚೆನ್ನಾಗಿ ಮಳೆ ಬಂತು, ಒಂದಷ್ಟು ಬೀಜಗಳನ್ನೆಲ್ಲ ಹಾಕಿದ್ದೀನಿ. ಸಂಜೆ ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಶುರುವಾಯಿತು ಮಳೆ, ಆರು ಗಂಟೆ ತನಕ ಚೆನ್ನಾಗಿ ಬಂತು. ಆಮೇಲೆ ನಾನು ಹೋಗಿ ಒಂದಷ್ಟು ಬೀಜಗಳನ್ನೆಲ್ಲ ಹಾಕಿದೆ. ಇದು ಏನದು ಚೆಂಡು ಚೆಂಡು ಹೂವಿನ ಬೀಜ ಹಾಕಿದೆ. ಆಮೇಲೆ ಒಂದಷ್ಟು ತರಕಾರಿ ಬೀಜಗಳನ್ನೂ ಹಾಕಿದ್ದೀನಿ. ಈ ಸಲ ತುಂಬ ಬೆಂಡೆಕಾಯಿ ಹಾಕಿದ್ದೀನಿ. ಅದೆಷ್ಟು ಬೆಂಡೆಕಾಯಿ ಬಿಡ್ತಾವೋ ಗೊತ್ತಿಲ್ಲ. ನಮ್ಮಮ್ಮ ಅದೇ ಅಂತಿದ್ರು, ಅದೆಂತ ಅಷ್ಟು ಬೆಂಡೆಕಾಯಿ ಹಾಕ್ತೀಯಾ ಅಂತ. ಅಮ್ಮನ ಗಿಡದಲ್ಲಿ ಬೆಂಡೆಕಾಯಿ ತುಂಬ ಆಗ್ತಾ ಇದೆಯಂತೆ. ಹೋದ ವರ್ಷನೂ ತುಂಬ ತಿಂದಿದ್ದೆ. ಈ ಬೆಂಡೆಕಾಯಿ ಏನು ಗೊತ್ತಾ, ತುಂಬ ದಿನ ಇರುತ್ತೆ, ಒಂದು ಎರಡು ಮೂರು ತಿಂಗಳಿರುತ್ತೆ. ಆದರೆ ಏಳೋದು ಲೇಟು, ಕಾಯಿ ಬಿಡೋದು ಲೇಟು. ಮಳೆಗಾಲದಲ್ಲಾದರೆ ತುಂಬ ಎತ್ತೆತ್ತರ ಹೋಗುತ್ತೆ. ಹೋದ ಸಲ ಅದು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ನಾನು ಶ್ರೇಯು ಬಂದಾಗಿಂದ ಬಿರಿಯಾನಿನೇ ಮಾಡಿಲ್ಲ. ನಮ್ಮ ಶ್ರೇಯು ಬಿರಿಯಾನಿ ಕೇಳೋದಿಲ್ಲ ಅಷ್ಟೆಲ್ಲ, ಅವನಿಗೆ ಪಲಾವ್ ಇದ್ದರೆ ಇಷ್ಟ ಆಗುತ್ತೆ. ನನ್ನ ಸಬ್ಸ್ಕ್ರೈಬರ್ ಒಬ್ಬರಿದ್ರು ಶ್ರೀದೇವಿ ಅಂತ ಹೇಳಿ, ಪಾಪ ಅವರಿಗೆ ಹೆಣ್ಮಗು ಆಗಿದೆಯಂತೆ, ಫಸ್ಟಿಂದ ಗಂಡು ಮಗು ಇದೆ. ಅವರೆಲ್ಲ ನನ್ನ ಹಳೆಯ, ಅಂದರೆ ನಾನು ಯೂಟ್ಯೂಬ್ ಶುರು ಮಾಡಿದಾಗಿಂದ ಇರೋ ಸಬ್ಸ್ಕ್ರೈಬರ್ ಅವರು. ಒಂಥರ ನನಗೆ ಅವ್ರ ಅಕ್ಕ ಅಕ್ಕ ಅನ್ನೋ ನೋಡಿದ್ರೆ ನನಗೇನೋ ನನ್ನ ತಂಗಿ ಅನ್ನೋ ಥರ ಫೀಲ್ ಆಗುತ್ತೆ. ನನಗೆ ಆ ತಂಗಿ ಏನು ಇಲ್ಲಲ್ಲ, ಹಾಗಾಗಿ ನಂಗೆ ಅವ್ರು ಹಂಗೆ ಅಂದಾಗ ಅನಿಸುತ್ತೆ. ಅವ್ರು ಇವಾಗ ವೀಡಿಯೋಗಳನ್ನ ನೋಡ್ತಾ ಇಲ್ಲ, ಬಾಣಂತನ ಮಾಡ್ತಾ ಮಾಡ್ಕೊತಾ ಇದ್ದಾರೆ ಅನಿಸುತ್ತೆ. ಹಾಗಾಗಿ ಕಮೆಂಟ್ ಹಾಕ್ತಾ ಇಲ್ಲ. ಅವರು ವೀಡಿಯೋ ನೋಡಿದ್ರು ಅಂದರೆ ಕಮೆಂಟ್ ಹಾಕೇ ಹಾಕ್ತಾರೆ. ಅವ್ರು ಪಾಪ ಹೇಳಿದರು ಒಂದು ಸ್ವಲ್ಪ ದಿನದ ಹಿಂದೆ ನನಗೆ ನನಗೆ ಒಂದು ನಿಮ್ಗೊಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿದರು. ನಾನು ಏನಿರ್ಬೋದು ಅಂತ ನಾನು ಆ ಯೋಚನೆ ನನಗೆ ಇರಲಿಲ್ಲ. ಆಮೇಲೆ ಡೆಲಿವರಿ ಎಲ್ಲ ಆದಮೇಲೆ ಹಾಕಿದರು, ನನಗೆ ಹೆಣ್ಮಗು ಆಗಿದೆ ಅಕ್ಕ, ಹತ್ತು ವರ್ಷ ಆಯ್ತಂತೆ ಮದ್ ಅಂದರೆ ದೊಡ್ಡ ಮಗ ಆಗಿ ಹತ್ತು ವರ್ಷ ಆದ ನಂತರ ಈಗ ಹೆಣ್ಮಗು ಆಗಿದೆ. ಅವರು ಮಗನ ಹಾಸ್ಟೆಲಲ್ಲೂ ಬಿಟ್ಟಿದ್ದರು. ಈಗೊಂದು ಮಗು ಬಂದಿದೆ. ಈಗ ಮಗ ಮರಿಯಷ್ಟು ಇದೊಂದು ಮಗಳು ಇರ್ತಾಳಲ್ಲ ಅಷ್ಟು ಅನ್ಸೋದಿಲ್ಲ. ಮನೇಲಿ ಎರಡೂ ಮಕ್ಕಳು ಇಲ್ಲ ಅಂದರೆ ಬೇಜಾರಾಗುತ್ತೆ, ಅದು ನಮಗೆ ಅನುಭವ ಆಗಿದೆ. ನನಗಂತೂ ಈಗ ಶ್ರೇಯು ಹೋಗ್ತಾನೆ ಅಂತ ನಿನ್ನೆಯಿಂದ ಒಂಥರ ರಗಳೆ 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 ಆಗ್ತಾಯಿದೆ. ಮಗ ಬಂಗಾರಿ ಬಂಗಾರಿ ಅಂದ ತಕ್ಷಣ ಗೊತ್ತ ಅವನಿಗೆ ಗೊತ್ತಾಗ್ಬಿಡುತ್ತೆ, ಹಾಸ್ಟೆಲಿಗೆ ಹೋಗ ಹೋಗ್ತೀಯಾ ಅಂತ ಕೇಳ್ತೀಯ ಈಗ ಅಂತ ಹೇಳ್ತಾನೆ. ನಿಂಗೆ ಹೆಂಗೆ ಗೊತ್ತಾಯ್ತು ಅಂದರೆ ನಾನು ಹೇಳೋ ಟೋನಲ್ಲೇ ಅವನಿಗೆ ಗೊತ್ತಾಗುತ್ತಂತೆ. ನೀರು ಕುಡ್ದಿಲ್ಲ, ಕಸ ಹೊಡೆದೆ. ನಮ್ಮ ಮನೆಯವರು ಊರಿಗೆ ಹೋದರು, ಮಾವಿನ ಹಣ್ಣು ಆರಿಸ್ಕೊಟ್ಟು ಹೋದರು. ಮೂರ್ನಾಲ್ಕು ದಿನದಿಂದ ಹೇಳ್ತಾ ಇದ್ದೀನಿ ಆರ್ಸೋಣ ಆರ್ಸೋಣ ಅಂತ ಹೇಳಿ. ಇವತ್ತು ಏನಾದರೂ ಆಗಲಿ ಅಂತ ನಾನೇ ಹೋದೆ. ಅಲ್ಲಿ ಸಿಗಲ್ಲ ಅಂತ ಹೋದೆ, ಆದರೆ ಸುಮಾರು ಸಿಕ್ತು. ಅಲ್ಲಿ ಬಕೆಟಿಗೆ ನೀರು ಹಾಕಿ ಇಟ್ಟಿದ್ದೀನಿ. ಇವತ್ತು ಮಾವಿನ ಹಣ್ಣಿನ ಸಾರು ಮಾಡ್ಕೋಬೇಕು. ತಿಂಡಿ ಬಂದು ಪಡ್ಡು. ಶ್ರೇಯಿ ಕೇಳೋಣ ಅಂದ್ಕೊಂಡೆ, ಪಡ್ಡು ಮಾಡ್ಲೋ ದೋಸೆ ಮಾಡ್ಲೋ ಅಂತ. ಆದರೆ ಪಡ್ಡಿಗೆ ಮಾಡಿದ್ದೀನಿ, ಯಾಕಂದರೆ ಅನ್ನ ಜಾಸ್ತಿ ಹಾಕಿದ್ದೀನಿ. ಆ ಉಕ್ಕಲ್ಲ ಅಂದ್ಕೊಂಡಿದ್ದೆ ನೋಡಿ, ಉಕ್ಕು ಚೆನ್ನಾಗಿ ಬಂದಿದೆ. ಅಂದರೆ ಉಬ್ಬದಿಲ್ಲ ಅಂದ್ಕೊಂಡಿದ್ದೆ, ಲೇಟಾಗಿ ರುಬ್ಬಿದ್ದೆ. ಏನೋ ಹೇಳಬೇಕು ಅಂತಲೇ ವ್ಲಾಗ್ ಶುರು ಮಾಡಿದೆ, ಅದು ಎಂತ ಅಂತ ನಂಗೆ ಮರ್ತೇ ಹೋಯ್ತು. ಈಗ ಒಂದೊಂದ್ಸಲ ಹಾಗೇನೆ ವ್ಲಾಗ್ ಏನೋ ಶುರು ಮಾಡಿರ್ತೀನಿ, ಅದೆಲ್ಲೋ ಎಲ್ಲೋ ಎಲ್ಲೋ ಹೋಗಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ. ಹಾಂ, ಶ್ರೀದೇವಿಯವರು ಹೇಳೋರು ಯಾವಾಗಲೂ ಮಗ ಬಂದಿದ್ದಾನೆ ಅಂದ ತಕ್ಷಣ ಏನದು biryani ಮಾಡಿಕೊಡಿ biryani ಮಾಡಿಕೊಡಿ ಅಂತ ಹೇಳೋರು. ಅವರು ನೆನಪು ಮಾಡಿದ ಮೇಲಾರು ನಾನು ಮಾಡಿಕೊಡ್ತಾ ಇದ್ದೆ. ಇವಾಗ ಪಾಪ ಅವರು ನೆನಪು ಮಾಡೋದಿಲ್ವಾ, ಹಾಗಾಗಿ ನಾನು ಮಾಡಲಿಲ್ಲ. ಶ್ರೇಯು ಏನು ಮಾಡು ಅಂತಲೇ ಹೇಳಿಲ್ಲ. ಅವ್ನಿಗೆ ಗೋಬಿ, ಹೊರಗಡೆ ತಿಂಡಿ ಇಷ್ಟ ಆಗುತ್ತೆ, ಅಂದರೆ ಪಾನಿಪುರಿ ಆ ಥರದ್ದು ಇಷ್ಟ ಆಗುತ್ತೆ. ಬಾಳೆಕಾಯಿ ಚಿಪ್ಸ್ ಮಾಡಿದ್ದೆ, ಅದು ಕೂಡ ಖಾಲಿಯಾಗಿದೆ. ಇವತ್ತು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ತರಕಾರಿ ತಂದಿದ್ದಾರಲ್ಲ, ಫ್ರಿಜ್ಜಲ್ಲಿ ಇಡೋಕ್ಕೆ ಜಾಗ ಇಲ್ಲ. ಏನದು ಹೀರೆಕಾಯಿ ಮತ್ತು ಇದು ಏನದು ನೋಡ್ತಾ ಇದ್ದೀನಿ, ಆ ತರಕಾರಿ ಹೆಸರು ಬರ್ತಾ ಇಲ್ಲ ಬಾಯಿಗೆ. ಅಲ್ಲಿ ನೋಡ್ತೀನಿ ಇಲ್ಲಿ ನೋಡ್ತೀನಿ. ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಸಾರು ಇವತ್ತು ಮಾಡಲ್ಲ, ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಮಾಡ್ತೀನಿ. ಇವತ್ತು ಇದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಟೊಮೆಟೊ biryani ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪುದೀನ ಇಲ್ಲ, ನನ್ನ ಹತ್ರ ಇರೋ ಪುದೀನ ಪೂರ್ತಿ ಹುಳ ಹತ್ಬಿಟ್ಟಿದೆ. ಪುದೀನನೂ ಹಾಕಬೇಕು, ಕವರಿಗೆಲ್ಲ ತುಂಬಿ ಒಂದಷ್ಟು ಪಾಟ್ಗಳಿಗೂ ಹಾಕಿಟ್ಕೋಬೇಕು. ಗೊತ್ತಿಲ್ಲ, ಒಂಚೂರು ಮಳೆ ಬೀಳಲಿ ಅಂತ ನೋಡ್ತಾ ಇದ್ದೀನಿ ನಾನು. ಬಿಸಿಲು ಬಿಟ್ಟ ತಕ್ಷಣ ಗಿಡಗಳೆಲ್ಲ ಬಾಡ್ದಂಗೆ ಆಗ್ಬಿಡುತ್ತೆ. ಒಂಥರ ಮಳೆ ಹೊಯ್ತಾ ಇದ್ದರೆ ಚೆನ್ನಾಗಿರುತ್ತೆ. ಟೊಮೆಟೊ ಗಿಡನೂ ತುಂಬ ಚೆನ್ನಾಗಿದ್ದಾವೆ, ವಿಶಿಷ್ಟ ಆಗಿದ್ದಾವೆ. ನಡೋಣ ನಡೋಣ ಅಂತ ನಿನ್ನೆ ಅಂದ್ಕೊಂಡೆ, ಆದರೆ ಯಾಕೋ ಧೈರ್ಯ ಸಾಕಾಗಲಿಲ್ಲ. ಹೋದ್ಸಲ ಊರಿಂದ ಬಂದೊಳ್ನಟ್ಟು ಒಂದು ಗಿಡ ಬರಲಿಲ್ಲ, ಎಲ್ಲ ಬಿಸಿಲಿಗೆ ಹಾಳಾಯಿತು.
ಇವತ್ತು ಸ್ವಲ್ಪ ಮಳೆ ಮೋಡದ ಥರ ಇತ್ತು, ಆಮೇಲೆ ಮಳೆ ಕೂಡ ಚೆನ್ನಾಗೇ ಬಂತು ಇವತ್ತು. ನಾನು ಆಮೇಲೆ ಟೊಮೆಟೊ ಗಿಡಗಳನ್ನ ಕೂಡ ಇವತ್ತು ನಟ್ಟೆ. ನಾನು ಇವತ್ತು ನೆಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಆದರೆ ಬೆಳಗ್ಗೆಯಿಂದನೇ ಚೆನ್ನಾಗಿ ಮಳೆ ಆಗ್ತಾಯಿತ್ತು. ಹಾಗಾಗಿ ಟೊಮೆಟೊ ಗಿಡಗಳನ್ನ ನೆಟ್ಟೆ. ಯಾವುದೇ ಗಿಡಗಳು ನೆಟ್ಟರೂ ಅಷ್ಟೇ, ಅದು ಮಳೆಗೆ ಅದರ ಮಳೇಲಿ ನೆಟ್ಟಾಗ ಆ ಗಿಡ ಆಗೋದೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಮಳೆಗಾಲದಲ್ಲೂ ಹಾಗೆಯೇ ಗಿಡಗಳು ಒಂದೊಂದು ದಿನಕ್ಕೂ ಒಂದೊಂದು ಬಣ್ಣ ಬರುತ್ತೆ. ಹಾಗೆ ನಾನು ಮೊನ್ನೆ ಅಂದರೆ ನಮ್ಮ ಮನೆ ಕೆಲಸಕ್ಕೆಲ್ಲ ಬಂದಿದ್ರಲ್ವ ಪಾಲಿಷ್ ಮಾಡೋದಕ್ಕೆ, ನಾವು ಅವರಿಗೆ ಊಟ ತಿಂಡಿ ಎಲ್ಲ ಕೊಡ್ತೀವಲ್ವ, ಅದಕ್ಕೆ ಪಾಪ ಒಬ್ಬರು ಕಮೆಂಟ್ ಹಾಕಿದರು, ಕೃಪಾ ನಾವು ಅವರಿಗೆ ದುಡ್ಡನ್ನ ಕೊಟ್ಟಿರ್ತೀವಿ, ಊಟ ಎಲ್ಲ ಹಾಕೋ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿದ್ರು. ನಮ್ಮ ಹಳ್ಳಿ ಕಡೆ ಹಂಗಿರೋದಿಲ್ಲ, ಸಿಟಿಗಳಲ್ಲಿ ನೀವು ಇಷ್ಟು ದುಡ್ಡು ಇಷ್ಟು ಅಂತ ಮಾತಾಡ್ಕೊಂಡ್ಬಿಟ್ಟಿರ್ತೀರ, ನಮ್ಮ ಹಳ್ಳಿಗಳಲ್ಲಿ ಹಾಗಿರೋದಿಲ್ಲ. ಮತ್ತು ನಮ್ಮ ನಾವಾರು ಪೇಟೆ ಒಳಗಡೆ ಇದ್ದೀವಿ, ಅವರಿಗೆ ಊಟದ ಆಪ್ಷನ್ನು ಬೇರೆ ಇರುತ್ತೆ. ಆದರೆ ಹಳ್ಳಿಗಳಲ್ಲೆಲ್ಲ ಹೋದಾಗ ಅವರಿಗೆ ಊಟದ ಆಪ್ಷನ್ನೇ ಇರೋದಿಲ್ಲ. ಅವರು ಬಂದರೆ ಪೇಟೆಗೆ ಬರಬೇಕು ಊಟ ಮಾಡ್ಕೊಂಡು ಹೋಗೋದಕ್ಕೆ, ತುಂಬ ದೂರ ಆಗಿಬಿಡುತ್ತೆ. ಹಾಗಾಗಿ ಅವರು ಫಸ್ಟು ಕೇಳೋದೇ ಹಳ್ಳಿಗಳಲ್ಲಿ ನಮಗೆ ಊಟ ಕೊಡಿ ಅಂತ ಹೇಳಿ. ನಮಗೂ ಕೂಡ ಅವರು ಊಟ ಕೊಡಿ ಅಂತ ಕೇಳಿರಲಿಲ್ಲ, ಆದರೆ ಊಟ ಕೊಡಬೇಕು. ಹಾಗಾಗಿ ನಾವು ಅವರಿಗೆ ಊಟ ತಿಂಡಿ ಎಲ್ಲ ಉಳಿಯೋದಕ್ಕೆ ವ್ಯವಸ್ಥೆ ಎಲ್ಲ ಮಾಡಿ ಕೊಟ್ಟಿದ್ವಿ. ಎಲ್ಲದನ್ನು ಒಂದೊಂದು ಸಲ ದುಡ್ಡಲ್ಲಿ ನೋಡೋಕ್ಕಾಗೋದಿಲ್ಲ ಅಲ್ವಾ. ಕೆಲವೊಂದೆಲ್ಲ ಈಗ ನಾನು ಅಡುಗೆ ಮನೆಯೆಲ್ಲ ಮಾಡಿಸ್ದೆ ಅಲ್ವಾ, ಅವ್ರು ಮಾತ್ರ ಏನೂ ಊಟ ತಿಂಡಿ ಏನೂ ಮಾಡ್ತಿರ್ಲಿಲ್ಲ. ನಾನು ಕೊಟ್ಟರೆ ಒಂದು ಟೀ ಕುಡಿಯೋರು ಅಷ್ಟು ಬಿಟ್ಟರೆ ಅದನ್ನೂ ಮಾಡಿಕೊಡಿ ಅಂತ ಅವರು ಹೇಳ್ತಿರ್ಲಿಲ್ಲ. ಒಬ್ಬೊಬ್ಬರು ಅದು ಒಂದೊಂದು ಥರ ಇರುತ್ತೆ. ಹಳ್ಳಿಗಳಲ್ಲೇ ಬೇರೆ ಥರ ಇರುತ್ತೆ, ಸಿಟಿ ಇದರಲ್ಲೇ ಸ್ವಲ್ಪ ಬೇರೆ ಥರ ಇರುತ್ತೆ. ನಾನು ವೀಡಿಯೋನ ಅಪ್ಲೋಡಿಗೆ ಹಾಕಿ ಹೋಗಿದ್ದೆ. ಇಲ್ಲಿ ಅಪ್ಲೋಡ್ ಬೇಗ ಆಗುತ್ತೆ, ಹಾಗಾಗಿ ವೀಡಿಯೋನ ಅಪ್ಲೋಡಿಗೆ ಹಾಕಿದ್ದೆ. ನಮ್ಮ ಶ್ರೇಯು ರಾತ್ರಿ ಎಲ್ಲ ಮೊಬೈಲ್ ನೋಡಿರ್ತಾನೆ, ಮೊಬೈಲು ಚಾರ್ಜ್ ಕೂಡ ಹೋಗಿರುತ್ತೆ. ಹಾಗಾಗಿ ನಾನು ವೀಡಿಯೋ ಅಪ್ಲೋಡ್ ಆದ ತಕ್ಷಣ ಹೋಗಿ ಮೊಬೈಲ್ನ ತೊಗೊಬಂದು ಚಾರ್ಜಿಗೆ ಹಾಕ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ದಿನ ಇರ್ತಾನಲ್ವ, ನಾವು ಅವನಿಗೆ ಮೊಬೈಲ್ ನೋಡು ನೋಡಬೇಡ ಅಂತೆಲ್ಲ ಏನೂ ಹೇಳೋದಿಲ್ಲ. ಅದರಲ್ಲೂ ಬೇರೆ ಪಾಪ ಟ್ಯೂಷನ್ನಿಗೂ ಹೋಗಿ ಬರ್ತಾನೆ, ಮನೆಗೆ ಬಂದೇನು ಅವನು ಓದೋದಿಲ್ಲ, ಟ್ಯೂಷನ್ನಿಗೆ ಒಂದು ಹೋಗಿ ಬರ್ತಾನೆ, ಒಂದು ಟಚ್ ಇರಲಿ ಅಂತ ಅಷ್ಟೇ. ನಾವಿರೋದು ಪೇಟೆಲಾದರೂ ನಮಗೆ ಸ್ವಲ್ಪ ಹಳ್ಳಿ ವಾತಾವರಣನೇ ಜಾಸ್ತಿ ಇರುತ್ತೆ. ಯಾಕಂದರೆ ನಾವು ರೈತರು ಆಗಿರೋದ್ರಿಂದ ನಾವು ಹಳ್ಳೀಲಿ ಹೇಗಿರ್ತೀವೋ ಅದು ನೋಡೋದಕ್ಕೆ ನಾವು ಈ ಥರ ಇರ್ತೀವಿ ಅಷ್ಟೇ. ಆದರೆ ನಾವು ಮನೆಗೆ ಬಂದಾಗೂ ಕೆಲವು ಸರಿ ತಿಂಡಿ ಕೊಡೋದು ಆ ಥರ ಎಲ್ಲ ಮಾಡಬೇಕಾಗುತ್ತೆ. ಪೇಟೆಲೇ ಬೇರೆ ಥರ ಇರುತ್ತೆ ಲೈಫ್ ಸ್ಟೈಲು, ಹಳ್ಳಿಯವ್ರದ್ದೇ ಸ್ವಲ್ಪ ಬೇರೆ ಥರ ಇರುತ್ತೆ. ಹಾಗಾಗಿ ನಾನು ಕೆಲಸದವ್ರು ಬಂದವರಿಗೆಲ್ಲ ಊಟ ತಿಂಡಿ ಆ ಥರ ಕೊಡಬೇಕಾಗುತ್ತೆ. ನಮ್ಮಲ್ಲಿ ಎಲ್ಲರೂ ಹಾಗೇ, ಅದು ಮುಂಚೆಯಿಂದನೂ ನಡೆದು ಬಂದಿರೋ ಪದ್ಧತಿ, ಅದನ್ನು ನಮಗೀಗ ಬದಲಾಯಿಸೋಕ್ಕೆ ಆಗೋದಿಲ್ಲ. ನಾವು ಅಂತ ಅಲ್ಲ, ಎಲ್ಲರೂ ಅಷ್ಟೇ, ನಮ್ಮ ಕಡೆ ಹಾಗೇನೆ ಅದು ಊಟ ತಿಂಡಿ ಆ ಪದ್ಧತಿ ಮುಂಚೆಯಿಂದನೂ ನಡೆದು ಬಂದುಬಿಟ್ಟಿದೆ. ನೀವು ತುಂಬ ಜನ ಸಿಟಿಲೇ ಹುಟ್ಟಿ ಸಿಟಿಲೇ ಬೆಳೆದಿರ್ತೀರಲ್ವ, ನಿಮಗೆ ಹಳ್ಳಿ ವಾತಾವರಣ ಅಷ್ಟು ಗೊತ್ತಿರಲ್ಲ, ಹಾಗಾಗಿ ನಿಮಗೆ ಹಾಗೆ ಅನಿಸುತ್ತೆ ಅಷ್ಟೇ. ನಮ್ಮಲ್ಲಿ ಹಾಗೇನೆ, ಹಾಗಾಗಿ ನಮಗೆ ಆ ಥರ ಏನೂ ಅನಿಸೋದಿಲ್ಲ. ಅಂದರೆ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ನಾವು ಅದನ್ನು ಮುಂಚೆಯಿಂದನೂ ನೋಡ್ಕೊಂಡು ಬಂದಿರೋದ್ರಿಂದ ನಮಗೆ ಆ ಥರ ಬೇರೆ ಏನೋ ಹಂಗೆ ಅನಿಸೋದಿಲ್ಲ. ಅಯ್ಯೋ ಊಟ ತಿಂಡಿ ಕೊಡಬೇಕಾ, ಯಾಕೆ ಕೊಡಬೇಕು ಅವರಿಗೆ, ನಾವು ದುಡ್ಡು ಕೊಟ್ಟು ಬಿಟ್ಬಿಟ್ಟಿದ್ದೀವಿ, ಆ ಥರ ಎಲ್ಲ ನಮಗೆ ಹಂಗೆ ಅನಿಸಲ್ಲ. ಅದು ಮುಂಚೆಯಿಂದನೂ ನಾವು ನೋಡ್ಕೊಂಡು ಬಂದಿದ್ದೀವಲ್ವ, ನಾವು ಅದನ್ನೇ ನೋಡ್ಕೊಂಡು ಬೆಳೆದಿರೋದ್ರಿಂದ ನಮಗೆ ಏನೂ ಆ ಥರ ಅನಿಸೋದಿಲ್ಲ ಅಷ್ಟೇ.
ನಿಮಗೆ ಸ್ವಲ್ಪ ಆ ಥರ ಅನ್ನಿಸ್ಬೋದು, ಸಿಟಿಲೇ ಬೆಳೆದು ಆ ಥರ ಇರೋದ್ರಿಂದ ನಿಮಗೆ ಹಂಗೆ ಅನ್ನಿಸ್ಬೋದು. ನಮಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಹಾಗೆಯೇ ಆವತ್ತು ಕೂಡ ಬಾಳೆಕಾಯಿ ಚಿಪ್ಸ್ ಮಾಡಿದ್ದೆಲ್ಲ ಚೆನ್ನಾಗಾಗಿತ್ತು. ಹಾಗಾಗಿ ಶ್ರೇಯು ಇನ್ನೊಂದು ಸ್ವಲ್ಪ ಮಾಡು ಮಮ್ಮಿ ಅಂತ ಹೇಳಿದ್ದ. ಹಾಗಾಗಿ ಇವತ್ತು ಕೂಡ ಒಂದು ಸ್ವಲ್ಪ ಮಾಡ್ತಾ ಇದ್ದೀನಿ. ಮತ್ತು ಏನು ಗೊತ್ತಾ, ಸಂಜೆ ಬಂದ ತಕ್ಷಣ ಅವ್ನು ಏನಾದ್ರು ತಿನ್ನೋದಕ್ಕೆ ಕೇಳ್ತಾನಲ್ಲ, ಆವಾಗ ನಾನು ಇದನ್ನೇ ಒಂದು ಸ್ವಲ್ಪ ಹಾಕ್ಕೊಡ್ತೀನಿ. ಇಲ್ಲಾಂದರೆ ಊಟದ ಜೊತೆಗೂ ಇದನ್ನು ತಿಂತಾನೆ, ಬೆಳಗ್ಗೆ ತಿಂಡಿ ಜೊತೆಗೂ ತಿಂತಾನೆ. ಹಾಗಾಗಿ ಇದನ್ನೇ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಸುಮ್ಮನೆ ಆ ಲೇಸು ಪಾಸು ಅಂತ ಏನೇನೋ ತಂದು ತಿಂತಾನೆ. ಅದ್ರ ಬದಲು ಇದೇ ಒಳ್ಳೇದಲ್ವ, ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇವತ್ತು ಪಡ್ಡಾಗಿರೋದ್ರಿಂದ ಬರೀ ಚಟ್ನಿ ಒಂದೇ ಮಾಡೋದಿರೋದು, ಹೆಚ್ಚಿಗೆ ಕೆಲಸನೂ ಇರಲ್ಲಲ್ಲ. ಹಾಗಾಗಿ ಬೆಳಗ್ಗೆನೇ ನಾನು ಫಸ್ಟು ಬಾಳೆಕಾಯಿನ ನಾನೀಗ ಈ ಥರ ಪೀಲ್ ಮಾಡಿಬಿಟ್ಟು ತುರಿದು ಇಟ್ಕೊತೀನಿ. ಬಾಣಲೀಲಿ ಕರ್ಕೋಂತ ಬೇರೆ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ನನಗೆ ಈಸಿ ಆಗುತ್ತೆ ಅಂತ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಎಲ್ಲ ಆಯಿತು. ಅದು ಮಾಡ್ದೊಳೆ ಫಸ್ಟು ಬಾಳೆಕಾಯಿ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಾಳೆಕಾಯಿ ಚಿಪ್ಸ್ ಗಟ್ಟಿಯಾಗಿತ್ತು, ಆದರೆ ಶ್ರೇಯುಗೆ ಮಾತ್ರ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಆದರೆ ಅವನು ಖಾರ ಹಾಕಿಸ್ಕೊತಾ ಇಲ್ಲ, ಬರೀ ಉಪ್ಪನ್ನ ಮಾತ್ರ ಹಾಕಿಸ್ಕೊತಾನೆ. ನನಗೆ ಅವತ್ತು ಹಲಸಿನಕಾಯಿ ಚಿಪ್ಸ್ ಮಾಡಿದಾಗ ಯಾರೋ ಅರ್ಶಿನದ ಪುಡಿ ಹಾಕಿ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು.
ಮುಗಿಸಿ ಅಕ್ಕ ಅವ್ರು ಅವರು ಮತ್ತು ಸುಸ್ಮಿತಾ ಚಿಕ್ಕಿ, ಶಿಲ್ಪಾ ಚಿಕ್ಕಿ, ನೀನು ನೀನಿಲ್ಲ, ನೀನು ಬಂದಿರಲಿಲ್ಲ. ಓಕೆನಾ? ಅಷ್ಟೇ ಅಷ್ಟೇ ಹೋಗಿದ್ವಿ. ನಂಗಂದ್ರು ಅದು ಖಾರ ಇದೆಯಲ್ಲ, ಏನದು ಮಿಕ್ಸರ್ ಬಡ್ಸ್ಬಾ ಅಂತ ಅಂದರು. ನಾನು ಮಿಕ್ಸರ್ ಬಡ್ಸ್ಕೊಂತ ಹೋದೆ. ನಾನು ಮಿಕ್ಸರ್ ಬಡ್ಸ್ಕೊಂತ ಹೋದೆ, ಬಡ್ಸ್ಕೊಂಡು ಫುಲ್ ಬಡ್ಸ್ಕೊಂಡು ನನ್ನ ರೆಡಿ ಹಾಕೊಂಡೆ. ನನ್ನ ಬಾಳೆ ಇತ್ತು ಅಲ್ಲಿ, ನನ್ನ ಬಾಳೆ ಸುಮಾರು ಪಕ್ಕ ಇತ್ತು. ಓಕೆನಾ? ನನ್ನ ನನ್ನ ನಮ್ಮ ಲಾಸ್ಟ್ ಮಂತ್ ಇತ್ತು ಎಲ್ಲ. ನಾನು ಒಂದು ಸಲ ಇದೆ ನಾನು ಹಾಕಂತ ಹಾಕಂತ ಹಾಕೊಂಡು ನಾನು ಹಾಕೊಂಡೆ. ಹಾಕೊಂಡ ತಕ್ಷಣ ಆಯ್ತು ಅಂತ ಇಟ್ಟು ಇಟ್ಟು ಬಂದೆ. ಅದು ನಾವು ಇಟ್ಟು ಬಂದೆ.
ಶ್ರೇಯು ನನ್ನ ಹತ್ರ ಅವನಿಗೂ ಕನಸು ಬಿದ್ದಿತ್ತಂತೆ, ಹಾಗಾಗಿ ಹೇಳ್ತಾ ಇದ್ದ. ಆದರೆ ಅದು ನಿಮಗೆ ಅರ್ಥ ಆಗುತ್ತಾ ಇಲ್ಲ ಅಂತ ಅದನ್ನು ಫಾಸ್ಟ್ ಫಾರ್ವರ್ಡ್ ಮಾಡಿದೆ. ನನಗೆ ಅರ್ಥ ಆಗಲಿಲ್ಲ ಅವನು ಏನು ಹೇಳ್ದ ಅನ್ನೋದು. ನೆನಪು ಮಾಡಿ ಮಾಡಿ ಕನಸನ್ನು ಹೇಳ್ತಾ ಇದ್ದ. ನಾನು ಅದೇ ಅಂದ್ಕೊಂಡೆ, ಓ ನೀನು ನನ್ನ ಮಗನೇ ಬಿಡಪ್ಪ ಅಂತ ಅಂದ್ಕೊಂಡೆ. ಯಾಕಂದರೆ ನಾನು ಎವ್ರಿ ಡೇ ನನಗೆ ಕನಸು ಬೀಳುತ್ತೆ. ಹಾಗಾಗಿ ನಾನು ಯಾವಾಗಲೂ ಹೇಳಿದ ತಕ್ಷಣ ನಮ್ಮನೆಯವ್ರು ನೀನು ಒಳ್ಳೆ ಕನಸಿನ ರಾಣಿ ಅಂತಿರ್ತಾರೆ ನನಗೆ. ನಮ್ಮ ಶ್ರೇಯುನೂ ಅದೇ ಅಂತ ಇದ್ದ. ಬಂದಾಗಿಂದ ದಿನ ಒಂದೊಂದು ಕನಸು ಹೇಳ್ತಾನೆ. ಒಂದೊಂದು ಕನಸು ನೆನಪಿರುತ್ತೆ ಮಮ್ಮಿ, ಒಂದೊಂದು ಕನಸು ನೆನಪಿರೋದಿಲ್ಲ ಅಂತಲೂ ಹೇಳ್ತಾನೆ. ನನಗೂ ಕೂಡ ಹಾಗಾಗುತ್ತೆ. ಒಂದು ಏನಂದರೆ ನನಗೆ ಕನಸು ಬಿದ್ದಿರ್ ಇರುತ್ತಲ್ವ, ಕೆಲವೊಂದು ಅದೇ ಥರ ನಡ್ ನಡೆಯುತ್ತೆ ಮುಂದೆ ಕೂಡ. ಅದಕ್ಕೇ ಒಂದೊಂದು ಸಲ ನನಗೆ ಕನಸು ಬಿದ್ದಾಗ ಒಂಥರ ಭಯ ಅಂತ ಅನಿಸುತ್ತೆ, ಅಯ್ಯೋ ದೇವ್ರೇ ಆ ಥರ ಎಲ್ಲಾರು ನಡೆದು ಬಿಟ್ಟರೆ ಅಂತ. ಏನಾದ್ರು ಒಂದೊಂದು ಕೆಟ್ಟ ಕೆಟ್ಟ ಕನಸು ಬೀಳುತ್ತಲ್ವ, ಹಾಗಾಗಿ. ಆದರೆ ನನಗಂತೂ ಎವ್ರಿ ಡೇ ಕನಸು ಬೀಳುತ್ತೆ ನನಗೆ. ಏನೋ ನಂಗೆ ಗೊತ್ತಿಲ್ಲ, ನಿಮಗೂ ಯಾರಿಗಾದರೂ ಹಂಗೆ ಆಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಶ್ರೇಯು ಹಂಗೆ ಅಂದಾಗ, ಓ ನೀನು ನನ್ನ ಮಗನೇ ಬಿಡಪ್ಪ ನೀನು ಅಂತ ಅಂದೆ ನಾನು ಅವನಿಗೂ ಕೂಡ.
ಹಾಗೆ ಈಗ ನಾನು ಪಡ್ಡಿಗೂ ಕೂಡ ಹೆಚ್ಚ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಹಾಗೆಯೇ ಬೇವಿನ ಸೊಪ್ಪು, ಈರುಳ್ಳಿ ಈರುಳ್ಳಿ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಕ್ಯಾರೆಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೆ ತರಕ್ಕೆ ಹೇಳಿದ್ದೆ ಅಲ್ವಾ, ಅವರು ಕ್ಯಾರೆಟ್ ತಂದಿರಲಿಲ್ಲ. ಒಂದು ಅರ್ಧ ಕ್ಯಾರೆಟ್ ಮಾತ್ರ ಇತ್ತು. ಮಧ್ಯಾಹ್ನ ಇವತ್ತು ಟೊಮೆಟೊ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೆಲ್ಲ, ಅದಕ್ಕೆ ಹಾಕೋಣ ಅಂತ. ಆದರೆ ಟೊಮೆಟೊ ಬಿರಿಯಾನಿಗೆ ಯಾವುದೇ ತರಕಾರಿ ಬೇಡ, ಬರೀ ಬಟಾಣಿ ಹಾಕಿ ಮಾಡಿದ್ರೂ ಚೆನ್ನಾಗಾಗುತ್ತೆ. ಅದು ಗೋಬಿ ಬಟಾಣಿ ಹಾಕಿದರೆ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಆಲೂಗಡ್ಡೆ ಎಲ್ಲ ಶ್ರೇಯು ಇಷ್ಟಪಡ್ತಾನಲ್ವ, ಹಾಗಾಗಿ ನಾನು ಒಂದು ಸ್ವಲ್ಪ ತರಕಾರಿಗಳನ್ನ ಹಾಕ್ತೀನಿ. ತುಂಬ ದಿನದಿಂದ ನಾನು ಸೊಂಟ ನೋವು ಸೊಂಟ ನೋವು ಅಂತ ಹೇಳ್ತಾ ಇದ್ದೆ ಅಲ್ವಾ. ಒಂದಿನ ಹೋದಾಗ ಸೂಪರ್ ಮಾರ್ಕೆಟ್ಗೆ ಅಳವಿ ಬೀಜ ತಂದಿದ್ದೆ. ಇದು ನಮ್ಮಲ್ಲಿ ಬಾಣಂತನದಲ್ಲಿ ಅಳವಿ ಬೀಜನ ತುಪ್ಪದಲ್ಲಿ ಹುರಿದು ಹಾಲು ಸಕ್ಕರೆ ಹಾಕಿ ಕುದಿಸಿ, ಇದನ್ನು ತುಪ್ಪದಲ್ಲಿ ಹುರಿದು ಬಿಸಿ ಹಾಲಿಗೆ ಹಾಕಿ ಇದನ್ನು ಕೊಡ್ತಾರೆ ಬೆಳಗ್ಗೆ. ಸೊಂಟ ಅಂದರೆ ಸೊಂಟಕ್ಕೆಲ್ಲ ಬಲ ಬರುತ್ತೆ ಅಂತ ಹೇಳಿ ನಾನು ಕೂಡ ಒಂದು ಸ್ವಲ್ಪ ಕುಡಿಯೋಣ ಅಂತ ತಂದ್ಕೊಂಡಿದ್ದೆ. ಇದನ್ನು ತಂದು ನಾನು ಒಂದು ಸ್ವಲ್ಪ ದಿನ ಹೊರಗಿಟ್ಟೆ. ಅದು ಯಾಕೋ ಬಿಳಿ ಬಿಳಿ ಆಗಿತ್ತು, ನೋಡಿದೆ ಮುಗ್ಗಿದೆಯೋ ಏನೋ ಅಂತೇಳಿ. ಆಮೇಲೆ ತೆಗೆದು ನಾನು ಅದನ್ನು ಫ್ರೀಝರಲ್ಲಿ ಇಟ್ಟಿದ್ದೆ. ನಿನ್ನೆ ಸಂಜೆ ಅದನ್ನು ಹೊರಗೆ ತೆಗೆದಿದ್ದೀನಿ. ಯಾಕೋ ಸೊಂಟ ನೋವು ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ತುಪ್ಪದಲ್ಲಿ ಹುರಿತಾ ಇಲ್ಲ ನಾನು. ಹಾಗೆಯೇ ಇದನ್ನು ಡ್ರೈ ರೋಸ್ಟು ಮಾಡಿ ಒಂದು ಬಾಟ್ಲಲ್ಲಿ ತುಂಬಿ ಇಟ್ಕೊತೀನಿ. ಇನ್ನೇನು ಕುಡಿಬೇಕು ಅನ್ನೋ ಟೈಮಿಗೆ ಒಂಚೂರು ತುಪ್ಪ ಹಾಕಿ ಹಾಗೆ ಹುರಿದ್ಬಿಟ್ಟು ಬಿಸಿ ಹಾಲು ಸಕ್ಕರೆ ಹಾಕ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟು ಬಿಸಿ ಮಾಡ್ಕೊಳ್ಳೋದಕ್ಕೂ ನನಗೆ ಸೋಮಾರಿತನ ಬಂದಿತ್ತು. ಇವತ್ತು ಏನಾದರೂ ಆಗಲಿ ಪೆಂಡಿಂಗ್ ಇರೋ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಅದನ್ನು ಕೂಡ ಹಾಗೆ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೂ ಯಾರಿಗಾದರೂ ಸೊಂಟ ನೋವು ಆ ಥರ ಇದ್ದರೆ ಸಿಗುತ್ತೆ ನೋಡಿ ಇದು ಅಳವಿ ಬೀಜ ಅಂತ ನಮ್ಮ ಕಡೆ ಅಂತಾರೆ. ನಿಮ್ಮ ಕಡೆ ಎಲ್ಲ ಏನಂತಾರೆ ನನಗೂ ಗೊತ್ತಿಲ್ಲ, ಅಥವಾ ನೀವು ಕುಡ್ದಿದ್ದೀರೋ ಇಲ್ವೋ ಅಂತಲೂ ನನಗೆ ಗೊತ್ತಿಲ್ಲ. ನಮ್ಮಲ್ಲಿ ಮಾತ್ರ ಬಾಣಂತನದಲ್ಲಿ ಇದನ್ನು ಕೊಟ್ಟೇ ಕೊಡ್ತಾರೆ ಎಲ್ಲರೂ ಅಷ್ಟೇ. ಅಂದರೆ ಒಂದೊಂದು ದಿನ ಒಂದೊಂದು ಥರ ಕೊಡ್ತಾರಲ್ವ, ಅದರಲ್ಲಿ ಇದು ಕೂಡ ಒಂದು. ಹಾಗೆಯೇ ನಾನು ಅವತ್ತು ಊರಿಗೆ ಹೋದಾಗ ಅತ್ತೆ ಆಗಬೇಕು ನನಗೆ, ಅಂದರೆ ನಮ್ಮ ತಂದೆಯ ದೊಡ್ಡಮ್ಮನ ಮಗಳು, ಅವರೆಲ್ಲ ಸೇರಿ ಒಂದು ಬುಕ್ಕನ್ನು ಬರೆದಿದ್ದಾರೆ. ನಿಮ್ಗೆ ಯಾರಿಗಾದರೂ ಬೇಕಿತ್ತು ಅಂದರೆ ನಾನು ಅದರ ಫೋನ್ ನಂಬರ್ನ ಹಾಕಿರ್ತೀನಿ. ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅದನ್ನು ನೀವು ಬೇಕಿದ್ದರೆ ತರಿಸ್ಕೊಳ್ಳಿ. ನಮ್ಮ ವೀರಶೈವ ಧಾರ್ಮಿಕ ಪದ್ಧತಿಲಿ ಹೇಗೆ ಮದುವೆ, ಆಮೇಲೆ ಬಾಣಂತನ, ಗೃಹ ಪ್ರವೇಶ ಪ್ರತಿಯೊಂದನ್ನು ಹೇಗೆ ಮಾಡೋದು ಅನ್ನೋದನ್ನು ಶಾಸ್ತ್ರ ಹಾಗೆ ಅದರ ಹಾಡುಗಳ ಸಮೇತ ಇದರಲ್ಲಿ ಹಾಕಿದ್ದಾರೆ. ನಾನು ಅವ್ರದ್ದು ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ನೀವು ಯಾರಾದರೂ ಬೇಕಿದ್ದರೆ ತರಿಸ್ಕೊಳ್ಳಿ. ಎಂಬತ್ತು ರೂಪಾಯಿ ಒಂದು ಬುಕ್ ಇದು. ನಾನು ಕೂಡ ದುಡ್ಡು ಕೊಟ್ಟೆ ತೊಗೊಂಡು ಬಂದೆ. ಇದರಲ್ಲಿ ನೋಡಿ ಎಲ್ಲ ಥರದ ಶಾಸ್ತ್ರಗಳು ಇದ್ದಾವೆ. ಅಂದರೆ ನಮ್ಮ ಲಿಂಗಾಯತ್ರಿಗೆ ಮಾತ್ರ ಇದು ಆಗುತ್ತೆ. ಯಾಕಂದರೆ ಆಮೇಲೆ ಮತ್ತೆ ಕೆಲವೊಂದು ಕಡೆ ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ ಆ ಥರ ಇರುತ್ತೆ. ಅಂದರೆ ಬಾಣಂತಿಯವರಿಗೆ ಅದಕ್ಕೆಲ್ಲ ಒಂದೇ ಥರ ಇರಬಹುದೇನೋ ಗೊತ್ತಿಲ್ಲ. ನೋಡಿ ಬಾಣಂತಿಯವರಿಗೆ ಅಳವಿ ಬೀಜದ್ದು ಹಾಕಿದ್ದಾರೆ ಅವರು.
ಅದೇ ಬಾಣಂತಿ ಆರೈಕೆ ಮಾಡೋದು ಹೇಗೆ, ಪ್ರತಿಯೊಂದು ಎಷ್ಟು ದಿನಕ್ಕೆ ತೊಟ್ಲು ಹಾಕಬೇಕು, ಆ ಥರದ್ದೆಲ್ಲ ಇದೆ ಅದರಲ್ಲಿ. ಯಾರಿಗಾದರೂ ಬೇಕಾದರೆ ನೀವು ಅದನ್ನು ತರಿಸ್ಕೊಳ್ಳಿ. ಪಾಪ ನನಗೆ ಅತ್ತೆ ಊರಿಗೆ ಹೋದಾಗ ನೀನು ಯೂಟ್ಯೂಬ್ ಮಾಡ್ತೀಯಲ್ಲ ಅದರಲ್ಲಿ ಹಾಕು ಅಂತ ಕೊಟ್ಟಿದ್ದರು. ಆದರೆ ನನಗೆ ಮರೆತು ಹೋಗ್ಬಿಟ್ಟಿತ್ತು. ಅಂದರೆ ಆವಾಗ ಹಾಕೋಣ ಇವಾಗ ಹಾಕೋಣ ಅಂತೇಳಿ ಹಾಕೋಕ್ಕೆ ಆಗಿರಲಿಲ್ಲ. ಇವತ್ತು ಅದು ಸೊಂಟ ನೋವಿನ ವಿಷಯದಲ್ಲಿ ಅದು ಕೂಡ ಬಂತು. ಹಾಗಾಗಿ ಅದನ್ನು ಹಾಕ್ತಾ ಇದ್ದೀನಿ. ಫೋನ್ ನಂಬರ್ ಹಾಕಿದ್ದೀನಿ. ಯಾರಿಗಾದರೂ ನಮ್ಮ ಲಿಂಗಾಯತರಿಗೆ ಬೇಕು ಅಂತ ಅನಿಸಿದ್ರೆ, ನಮ್ಮ ಸೊರಬ ಸೈಡು ಪದ್ಧತಿ ಬೇರೆ ಆಗುತ್ತೆ, ಮತ್ತು ಎಲ್ಲ ಬೇರೆ ಕಡೆದು ಪದ್ಧತಿಗಳು ಬದಲಾಗುತ್ತೆ. ಯಾರಿಗಾದರೂ ನಮ್ಮ ಸೊರಬ ಸೈಡವರಿಗೆ ಬೇಕು ಅಂತ ಅನಿಸಿದ್ರೆ ನಮ್ಮ ಆ ಫೋನ್ ನಂಬರ್ಗೆ ಫೋನ್ ಮಾಡಿ ಆ ಬುಕ್ಕನ್ನು ತರಿಸ್ಕೊಳ್ಳಿ, ಅಥವಾ ಯಾರಿಗಾದರೂ ಬೇಕಾದರೂ ಕೂಡ ನೀವು ಆ ಬುಕ್ಕನ್ನು ತರಿಸ್ಕೊಳ್ಳಿ. ಹಾಗೆ ಕೆಲವೊಂದು ಶಾಸ್ತ್ರಗಳ ಹಾಡು ಆ ಧ್ವನಿ ಎಲ್ಲ ಹೇಳೋಕ್ಕಾಗಲ್ಲ, ಅತ್ತೆ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದರು ನನಗೆ. ನನಗೆ ಆವತ್ತು ಊರಿಗೆ ಹೋದಾಗ ಟೈಮ್ ಆಗಲಿಲ್ಲ, ವಾಪಸ್ ಬಂದುಬಿಟ್ಟೆ ಅಲ್ವಾ ಬೇಗ, ಹಾಗಾಗಿ ನನಗೆ ಹೇಳ್ಸೋಕ್ಕಾಗಿಲ್ಲ. ನೋಡೋಣ, ಸದ್ಯದಲ್ಲೇ ಒಂದು ಮದುವೆ ಮನೆ ಆದರೆ ಆವಾಗ ನಾನು ನಿಮಗೆ ಪ್ರತಿಯೊಂದು ಶಾಸ್ತ್ರದ ಹಾಡುಗಳನ್ನ ಹಾಕಿನೇ ವೀಡಿಯೋನ ಮಾಡ್ತೀನಿ. ನನಗೆ ಅದು ಮಾಡಬೇಕು ಅನ್ನೋ ಆಸೆ ತುಂಬ ಇದೆ. ನೀವು ಕೂಡ ಎಲ್ಲರೂ ಇಷ್ಟಪಡ್ತೀರ. ಆಮೇಲೆ ಒಂದು ಮೆಮೊರಿಯಾಗಿ ಇರುತ್ತೆ. ನೆಕ್ಸ್ಟು ನಾವು ಇಲ್ಲ ಅಂದ್ರೂ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಅಟ್ಲೀಸ್ಟ್ ನೋಡಿನಾದರೂ ಕಲಿಬಹುದು ಅನ್ನೋ ಇದರಿಂದ ಅಷ್ಟೇ. ನಾನು ಹಾಗಾಗೇ ಪ್ರತಿಯೊಂದೂ ನನ್ನ ಖುಷಿ ಕ್ಷಣಗಳನ್ನ ನಾನು ಸ್ವಲ್ಪ ವೀಡಿಯೋದಲ್ಲಿ ಇರಲಿ, ಜನ ನೋಡಲಿ ಬಿಡಲಿ, ನಮಗೆ ಒಂದು ಮೆಮೊರಿಯಾಗಿರುತ್ತೆ ಅನ್ನೋದನ್ನು ನಾನು ಶೂಟ್ ಮಾಡಿರ್ತೀನಿ ಅಷ್ಟೇ.
ಅಳವಿ ಬೀಜನ ನಾನು ತುಪ್ಪದಲ್ಲಿ
ಹುರಿದಿದ್ದೆ ಅಲ್ವಾ, ಈಗ ಹಾಲಿಗೆ ಸಕ್ಕರೆ ಹಾಕಿಬಿಟ್ಟು ಈ ಥರ ಬಿಸಿ ಬಿಸಿ ಹಾಲನ್ನು ಹಾಕಿ ಒಂದು ಐದು ನಿಮಿಷ ಅದರಲ್ಲೇ ಬಿಟ್ಟೆ. ಅದರಲ್ಲಿ ಅದು ಚೆನ್ನಾಗಿ ನೆನೀತು. ಆನಂತರ ನಾನು ನಾನು ಕುಡಿದೆ, ಹಾಗೆ ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಕೊಟ್ಟೆ. ಅವರು ಅವರು ಯಾಕೋ ಗೊತ್ತಿಲ್ಲ ಕೈ ನೋವು ಅಂತ ಇದ್ದರು. ತುಂಬ ದಿನ ಆಗಿತ್ತು ಅವರಿಗೂ ನೋವು ಬಂದು. ನಾನು ಅದೇ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ರಿ ಅಂತ ಇದ್ದೆ. ನಾನು ಹೋಗ್ತಾಯಿಲ್ಲ, ಅವರು ಹೋಗ್ತಾಯಿಲ್ಲ. ಹೀಗೆ ಹೆಂಗೆಂಗೋ ಮಾಡಿ ಕಮ್ಮಿ ಆಗುತ್ತೆ, ಆಮೇಲೆ ಸುಮ್ಮನೆ ಆಗಿಬಿಡ್ತೀವಿ.
ದಿನಾ ಒರೆಸ್ಕೊಡ್ತೀನಿ ಒರೆಸ್ಕೊಡ್ತೀನಿ ಅಂತ ಕಳು ಬೀಳ್ತಿದ್ದೆ ಹೌದಾ
ಒರ್ಸ್ಕೊತೀನಲ್ಲ.
ಮಗ? ಎಷ್ಟು ದಿನ ಆಗೈತೆ ಹೇಳು ಒರೆಸ್ದೆ, ನಿಜ ಹೇಳು.
ಎರಡು ದಿವಸ ಆಯ್ತು,
ಹಾಂ, ಮತ್ತೆ ಎರಡು ದಿನ ಒನ್ ವೀಕ್ ಆಯಿತು.
ಒಂದು ದಿವಸ ಆಯ್ತು, ಒಂದು ದಿವಸ ಆಯ್ತು. ಮೊನ್ನೆ ಒರ್ಸ್ಕೊಂಡಿದ್ದೆ ನನಗೆ.
ಹಾಂ ಹಾಂ ಹಾಂ
ಹಾಂ, ಬೇಡ.
ಪ್ಲೀಸ್.
ಒರ್ಸ್ಕೊಡ್ತೀನಿ ಮಮ್ಮಿ, ಮ್ಯಾಟ್ ಹಾಕು ಮ್ಯಾಟ್ ಹಾಕು ಆಗಲ್ಲ ಎಂತ ಮಮ್ಮಿ.
ಹಾಂ, ಅದನ್ನು ಬಿಚ್ಚಿ ಹಿಂಗೆ ಕೊಡುಗೆ ಒರೆಸಮ್ಮ. ಹಂಗೆ ಹಿಂಗೆ ಮಾಡಿದ್ರೆ ಚೆನ್ನಾಗಾಗಲ್ಲ. ಹ್ಞೂ, ಹಾಗೆ ಹಾಂ ಹಂಗೆ ಒರೆಸಿದ್ರೆ ಕ್ಲೀನ್ ಆಗುತ್ತೆ.
ನಾನಿವತ್ತು ಅವನಿಗೆ biryani ಮಾಡ್ಕೊಡ್ತೀನಿ, ಆ ಕೆಲಸ ಮಾಡಿಕೊಡು ಈ ಕೆಲಸ ಮಾಡಿಕೊಡು ಅಂತೇಳಿ ಇವತ್ತು ಕೆಲಸನ ಮಾಡಿಸ್ಕೊತಾ ಇದ್ದೀನಿ. ಹಾಗೆಯೇ ಮಜ್ಜಿಗೆ ಕಡಿಯೋದಿತ್ತು, ಅದು ಎಷ್ಟಂದರೂ ಯಾಕೋ ಗೊತ್ತಿಲ್ಲ ಬೆಣ್ಣೆ ಬರ್ತಾನೇ ಇರಲಿಲ್ಲ. ಮತ್ತು ಅದು ಒಂದು ಬದಿ ಜಾಸ್ತಿ ಬೇರೆ ಆಗಿಬಿಟ್ಟಿತ್ತ, ಹಾಗಾಗಿ ಸೋರ್ತಾ ಇತ್ತು. ಅದಕ್ಕೆ ಶ್ರೇಯುಗೆ ನಾ ಗಟ್ಟಿ ಮುಚ್ಚಳ ಹಿಡ್ಕೊತೀನಿ, ನೀನು ಒಂಚೂರು ಮಿಕ್ಸಿನ ಆಫು ಮತ್ತು ಆನು ಮಾಡು ಅಂತ ಹೇಳಿದೆ. ಅವನು ಒಂಚೂರು ಮಾಡ್ದ, ಆಮೇಲೆ ಒಂದು ಸ್ವಲ್ಪ ಬೆಣ್ಣೆ ಬಂತು. ಹಾಗೆಯೇ ಇವತ್ತು ಚಿಪ್ಸ್ನ ಒಂದೇ ಬಾಕ್ಸಷ್ಟು ಮಾಡಿದೆ, ಯಾಕೋ ಆಮೇಲೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಇಷ್ಟೇ ಮಾಡಿ ಬಿಟ್ಟೆ ನಾನು. ಹಾಗೆ ಮಧ್ಯಾಹ್ನ ಟೊಮೆಟೊ ಏನು ಬಿರಿಯಾನಿ ಮಾಡಬೇಕಲ್ವ, ಅದಕ್ಕೇ ನಮ್ಮ ಮನೆಯವ್ರಿಗೆ ಹೇಳಿದೆ ಪುದೀನ ತೊಗೊಬನ್ನಿ ಅಂತ. ಅವರು ಪುದೀನ ತೊಗೊಂಡು ಬಂದಿದ್ದರು. ನಮ್ಮ ಗಿಡದಲ್ಲಿ ಪುದೀನ ಆಗ್ತಾನೇ ಇಲ್ಲ, ಒಂಥರ ಹುಳ ತಿನ್ನೋಕ್ಕೆ ಶುರು ಆಗಿಬಿಟ್ಟಿದೆ. ಹಾಗಾಗಿ ಮಜ್ಜಿಗೆ ಕಡ್ದಿದ್ದೆಲ್ಲ ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕೋಣ ಅಂತ ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಹಳೆ ಬೆಣ್ಣೆ ಕೂಡ ಇತ್ತು, ಅದನ್ನು ಕೂಡ ಕ್ಲೀನಾಗಿ ತೊಳೆದೆ. ಇದಿಷ್ಟು ಮಜ್ಜಿಗೆ ಸಿಕ್ಕಿದೆ. ನನ್ನ ಅಡುಗೆ ಮನೆಯ ಪರಿಸ್ಥಿತಿ ನೋಡಿ ಹೇಗಾಗಿದೆ ಅಂತ. ಹಾಲನ್ನು ನಮ್ಮ ಮನೆಯವರೇ ಕಾಯಕ್ಕಿಟ್ಟು ಹೋಗಿದ್ದಾರೆ. ನಾನು ಚಿಪ್ಸ್ ಮಾಡ್ತಾಯಿದ್ದೆಲ್ಲ, ಹಾಗಾಗಿ ಒಂದು ಸ್ವಲ್ಪ ಪುದೀನ ಕೂಡ ಅವರು ಬಿಡಿಸ್ಕೊಟ್ರು.
ಸಿಂಬಾ
ಆಮೇಲೆ ಅವರು ನಾನು ಊರಿಗೆ ಹೋಗಬೇಕು ಅಂತ ಹೇಳಿ ಅವರು ಕೂಡ ಹೋದರು. ಎಲ್ಲರೂ ಕೆಲಸನ ನಂಗೆ ಆಗಲ್ಲ ಅಂತ ಬಿಟ್ಟು ಹೋದರೆ ನಡೆಯುತ್ತೆ, ಆದರೆ ನನಗೆ ಹಾಗಾಗುತ್ತಾ ಇಲ್ವಲ್ಲ, ನನ್ನ ಕೆಲಸ ಅಂತೂ ನಾನು ಮಾಡಲೇಬೇಕು.
ಒಂದು ನಿಮಿಷ ಇರ್ರಿ.
ಹಾಗೆ ಅಪ್ಪ ಮಗ ಕೂಡ ಇಬ್ಬರು ಹೋದರು. ಈಗ ನಾನು ಬೆಳಗ್ಗೆ ಹಣ್ಣು ಆರಿಸ್ಕೊಬಂದಿದ್ದೆಲ್ಲ ಅದನ್ನು ನಾನು ಹಾಗೆ ಬಕೆಟಲ್ಲಿ ಹಾಕಿ ನೆನೆಸಿಟ್ಟಿದ್ದೆ, ಮಣ್ಣೇನಾದರೂ ಇದ್ದರೆ ಹೋಗಲಿ ಅಂತ ಹೇಳಿ. ಈಗ ಅದನ್ನು ಕೂಡ ತೊಳೆದ್ಬಿಟ್ಟು ಒಳಗಡೆ ಒಯ್ಯಬೇಕು. ಒಂದು ಮಾವಿನ ಹಣ್ಣಿನ ಸಾರು ಮಾಡಿದ್ದೀನಿ, ಆ ರೆಸಿಪಿನ ಯಾವಾಗ ಶೇರ್ ಮಾಡ್ತೀನೋ ಗೊತ್ತಿಲ್ಲ. ಆಲ್ರೆಡಿ ವಿಡಿಯೋ ಶೂಟ್ ಆಗಿದೆ, ಆದರೆ ತುಂಬ ಉದ್ದ ಆಗಿಬಿಡುತ್ತೆ ವೀಡಿಯೋಗಳು. ಹಾಗಾಗಿ ಇನ್ನೊಂದು ದಿನ ಹಾಕೋಣ ಇನ್ನೊಂದು ದಿನ ಹಾಕೋಣ ಅಂತ ಹೇಳಿ ಮಾವಿನ ಹಣ್ಣು ಸೀಸನ್ ಮುಗಿದ ಮೇಲೆ ಹಾಕ್ತೀನೋ ಏನೋ ಗೊತ್ತಿಲ್ಲ. ಈ ಥರ ಹಣ್ಣಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೆಲವೊಂದೆಲ್ಲ ಹಾಳಾಗಿತ್ತು, ಇದನ್ನೆಲ್ಲ ತೆಗೆದು ನಾನು ದನ ಬಂದಿತ್ತು ಅದಕ್ಕೆ ಕೊಟ್ಟೆ. ಈಗ ತರಕಾರಿಗಳನ್ನ ಹೆಚ್ಕೊಳ್ಳೋಣ ಅಂತ ತರಕಾರಿಗಳನ್ನ ಕೂಡ ಹೆಚ್ಕೊತಾ ಇದ್ದೀನಿ. ಅದೇ ಅರ್ಧ ಕ್ಯಾರೆಟ್ನ ಹೆಚ್ಚಿದ್ದೀನಿ. ಹಾಗೆ ನಾನು ಈರುಳ್ಳಿ ಏನು ಮಾಡಿದೆ ಗೊತ್ತಾ, ನಾನು ಈರುಳ್ಳಿ ತುರಿದೆ ಗೊತ್ತಾ, ಅದರಲ್ಲೇ ತುರ್ಕೊಂಡೆ, ಎಷ್ಟು ಚೆನ್ನಾಗಿ ಬಂತು ಗೊತ್ತಾ. ನಾನು ಮೊನ್ನೆ ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದೆ, ನಾವು ಈ ತರಕಾರಿ ಎಲ್ಲ ಹೆಚ್ಚಬೇಕಿದ್ರೆ ಅಂದರೆ ಪೀಲ್ ಮಾಡ್ತೀವಲ್ವ, ಅದರಲ್ಲಿ ಕೂಡ ಪೀಲ್ ಮಾಡಿದ್ರೆ ಈರುಳ್ಳಿ ಒಂದೇ ಸಮ ಬರುತ್ತೆ. ನಾವೀಗ ಫ್ರೈಡ್ ಆನಿಯನ್ ಎಲ್ಲ ಮಾಡೋದಕ್ಕೆ ಬಿರಿಯಾನಿಗೆಲ್ಲ ಆ ಥರ ಮಾಡ್ಕೊಳ್ಳಿ ಅಂತ ಹೇಳಿದರು. ನಾನು ನೋಡೋಣ ಅಂತೇಳಿ ಆ ಥರ ತುರಿದೆ, ಒಂದೇ ನಿಮಿಷಕ್ಕೆ ಅಷ್ಟು ಚೆನ್ನಾಗಿ ಈರುಳ್ಳಿನ ನಾನು ತುರಿದಿದ್ದೀನಿ. ನನಗನ್ನಿಸ್ತು ಆಮೇಲೆ, ಓ ಎಷ್ಟೊಂದು ಐಡಿಯಾಗಳಿದ್ದಾವೆ ನಮಗೆ ಗೊತ್ತೇ ಇರೋದಿಲ್ಲ, ಯಾರಾದರೂ ಹೇಳ್ಕೊಟ್ಟಾಗ ಅಯ್ಯೋ ಇಷ್ಟು ಸುಲಭನಾ ಅಂತ ಅನಿಸುತ್ತೆ. ಹಾಗೆ ಬಿರಿಯಾನಿಗೆಲ್ಲ ರೆಡಿ ಮಾಡಿಕೊಂಡು ಈಗ ಅಡುಗೆ ಮನೆನ ಕೂಡ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡೋದಕ್ಕಿಂತ ಮುಂಚೆನೇ ಬಿರಿಯಾನಿನ ಮಾಡ್ತೀನಿ, ಯಾಕಂದರೆ ಆಲ್ರೆಡಿ ಟೈಮ್ ಆಗಿ ಹೋಗಿತ್ತು. ಬಿರಿಯಾನಿಗೆ ನಾನು ಎರಡು ಲೋಟ ಮಾಡೋದಕ್ಕೆ ನಾಲ್ಕು ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿಯಕ್ಕಿಂತನೂ ಕಾಯಿನ ರುಬ್ಬಿ ರಸ ತೆಗೆದು ಹಾಕಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ನಾನು ಒಂದು ಚೂರೇ ಚೂರು ಕಾಯಿನ ಹಾಗೆ ಹಾಕಿದೆ ಅಷ್ಟೇ. ನನಗೆ ಮೊನ್ನೆನೂ ಯಾರೊಬ್ಬರು ಕಮೆಂಟಲ್ಲಿ ಹಾಕಿದರು, ಕಾಯಿ ಹಾಲು ತೆಗೆದು ಯಾವ್ದಾರೋ ರೀತಿ ಪಲಾವ್ ಮಾಡ್ತೀರಾ, ಮಾಡಿದ್ರೆ ನನಗೆ ತೋರಿಸಿ ಅಂತ ಹೇಳಿದ್ರು. ಈ ಟೊಮೆಟೊ ಬಿರಿಯಾನಿಗೂ ಅಷ್ಟೇ, ನಾವು ಕಾಯಿ ಹಾಲು ಹಾಕಿನೇ ಮಾಡೋದು. ನಾನೊಂಚೂರು ಸೋಮಾರಿ, ಹಾಗಾಗಿ ನಾನು ರುಬ್ಬಿನೇ ಹಾಕೋಣ ಅಂತ ರುಬ್ಬಿನೇ ಹಾಕ್ತಾಯಿದ್ದೀನಿ. ಪಾತ್ರೆಗಳಂತೂ ಬಿಡಿ, ಅದು ಎಷ್ಟು ತೊಳೆದ್ರೂ ಅದೊಂಥರ ಮುಗಿಯದ ಕತೆ ಅನ್ನೋ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಪಾತ್ರೆಗಳಿತ್ತು, ಅದಿಷ್ಟನ್ನು ವಾಶ್ ಮಾಡಿಬಿಟ್ಟು ನೆಲ ಒರೆಸ್ಕೊಂಡು ಆ ನಂತರ ಬಿರಿಯಾನಿನ ಮಾಡ್ತೀನಿ.
ಹೊರಗಡೆ ಜೋರಾಗಿ ಮಳೆ ಬರ್ತಾಯಿತ್ತು. ನಮ್ಮ ಸಿಂಬ ಏನು ಮಾಡ್ತಾನೆ ಅಂತ ನೋಡೋದಕ್ಕೆ ಬಂದೆ. ಅವನು ಇಲ್ಲಿ ಮಲಗಿದ್ದಾನೆ, ಅವನು ಕೆಳಗೆ ಮಲಗಿದ್ದಾನೆ ನೋಡಿ. ಸಿಂಬನ ನಮ್ಮನೆಯವರು ಕಟ್ಟಾಕಿ ಹೋಗಿದ್ದಾರೆ. ಬರೀ ಓಡಿ ಓಡಿ ಹೋಗ್ತಾನೆ, ಹಾಗಾಗಿ ಚೂರು ಗೇಟ್ ತೆಗೆದ್ರೆ ಸಾಕು ಓಡೋಗ್ಬಿಡ್ತಾನೆ. ಅದಕ್ಕೆ ನನ್ನ ಕಟ್ಟಾಕಿ ಹೋಗಿದ್ದಾರೆ. ಮಳೆ ಅಂತೂ ಏನು ಚೆನ್ನಾಗಿ ಬರ್ತಾಯಿತ್ತು ಗೊತ್ತಾ? ಒಳ್ಳೆ ಮಳೆ ವಾತಾವರಣದಲ್ಲಿ ಕೆಲಸ ಮಾಡೋಕ್ಕೆ ಬೇಜಾರು ಅನಿಸುತ್ತೆ. ಬೆಡ್ಶೀಟ್ ಹೊತ್ಕೊಂಡು ಆರಾಮಾಗಿ ಮಲಗಿಬಿಡೋಣ ಅಂತ ಅನಿಸುತ್ತೆ. ಇವತ್ತು ನನ್ನ ಕೆಲಸ ಕೂಡ ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಬಿರಿಯಾನಿ ಮಾಡಿರೇ ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಈಗ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಗೆ ತುಪ್ಪ ಹಾಕಿದ್ದೀನಿ, ಒಂಚೂರೇ ಸೋಂಪಿನ ಕಾಳು ಹಾಕಿದ್ದೀನಿ, ಹಾಗೆಯೇ ಜೀರಿಗೆ ಕೂಡ ಹಾಕ್ಬೋದು, ನಾನು ಜೀರಿಗೆ ಏನು ಹಾಕಿಲ್ಲ. ಆಮೇಲೆ ಚಕ್ಕೆ, ಲವಂಗ, ಆಮೇಲೆ ಒಂದು ಸ್ವಲ್ಪ ಗೋಡಂಬಿ, ಚಕ್ರ ಮೊಗ್ಗು, ಹಾಗೆ ಪಲಾವ್ ಎಲೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕೈ ಆಡ್ತಾಯಿದ್ದೀನಿ. ಮತ್ತು ಒಂದೆರಡು ಏಲಕ್ಕಿನೂ ಹಾಕಬೇಕು, ಒಂದು ನಾಲ್ಕು ಮೆಣಸಿನ್ಕಾಳು ಹಾಕಬೇಕು. ಎಲ್ಲ ಕಡೆ ಮಸಾಲಾನ ಹಾಕಿಬಿಟ್ಟು ಅದೊಂಚೂರು ಚಟಪಟ ಅಂದ ನಂತರ ನಾನು ಸಾಸಿವೆ ಹಾಕಬಾರ್ದು, ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಅಂದರೆ ಸ್ವಲ್ಪ ಇದಕ್ಕೆಲ್ಲ ಮಾಡ್ತೀವಲ್ವ, ದಮ್ ಬಿರಿಯಾನಿ ಮಾಡಬೇಕಿದ್ರೆ ಫ್ರೈಡ್ ಆನಿಯನ್ ಮಾಡ್ತೀವಲ್ವ, ಸ್ವಲ್ಪ ಆ ಥರ ಮಾಡ್ಕೋಬೇಕು. ನಾನು ಅಷ್ಟೇನು ಹುರಿಲಿಲ್ಲ, ಒಂದು ಸ್ವಲ್ಪ ಕೆಂಪಾಗ್ತಾ ಬಂತು ಅನ್ನೋಷ್ಟೊತ್ತಿಗೆ ನಾನು ಒಂದು ಮತ್ತೆ ಇದಕ್ಕೆ ಒಂದು ಟೊಮೆಟೊನ ಹೆಚ್ಚಿ ಹಾಕ್ತಾಯಿದ್ದೀನಿ. ನನಗೆ ಯಾಕೋ ಆಗಲೇ ರುಬ್ಬಿದ್ದು ಸ್ವಲ್ಪ ಕಮ್ಮಿ ಆಗಿತ್ತು ಟೊಮೆಟೊ ಅಂತ ಅನ್ನಿಸ್ತು, ಹಾಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಟೊಮೆಟೊನ ಸ್ವಲ್ಪ ರುಬ್ಬೋದಕ್ಕೇ ಹಾಕಿಬಿಡಿ, ಚೆನ್ನಾಗಾಗುತ್ತೆ. ಆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆದ ನಂತರ ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ ಹಾಕಿದ್ದೀನಿ. ಆನಂತರ ಬೇ ಹೆಚ್ಚಿರೋ ತರಕಾರಿಗಳನ್ನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಬಾಡಿಸ್ಬೇಕು. ಅಂದರೆ ಪುದೀನದಲ್ಲಿರೋ ಹಸಿ ವಾಸನೆ ಹೋಗೋ ತನಕ. ದಯವಿಟ್ಟು ಪುದೀನನ ರುಬ್ಬೋದಕ್ಕೆ ಹಾಕಬೇಡಿ. ಪುದೀನ ರುಬ್ಬೋದಕ್ಕೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ, ತುಂಬ ಒಂಥರ ಮುಖಕ್ಕೆ ಹಾಕಿ ತಿಕ್ಕಿದ ರೀತಿ ಬರುತ್ತೆ ಅದು. ಹಾಗಾಗಿ ಆ ನಂತರ ನಾನು ಸ್ವಲ್ಪ ಇದು ಸಾರಿ ರುಬ್ಬಿರೋ ಅಂಥ ಮಸಾಲ ಅಂದ್ ಮಸಾಲ ಅಲ್ಲ, ರುಬ್ಬಿರೋ ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ವ, ಅದನ್ನು ಈಗ ಹಾಕಿಬಿಟ್ಟು ಅದು ಸ್ವಲ್ಪ ಎಣ್ಣೆ ಬಿಡಬೇಕು. ಬಿಡೋ ತನಕ ಅದನ್ನು ಬೇಯಿಸ್ಕೊಂಡು ಹಾಗೆಯೇ ಒಂದು ಚಮಚದಷ್ಟು ಮೊಸರು ಹಾಕಿ ಕೂಡ ಹಾಕಿದ್ದೆ ನಾನು. ಅದು ಎಲ್ಲೋ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಆನಂತರ ನಾನು ಅದಕ್ಕೆ ಒಂದು ಎರಡು ಚಮಚದಷ್ಟು ಗರಂ ಮಸಾಲ, ಒಂದು ನಾಲ್ಕು ಚಮಚದಷ್ಟು ಬಿರಿಯಾನಿ ಮಸಾಲ, ಆಮೇಲೆ ಒಂದು ಚಮಚದಷ್ಟು ಜೀರಿಗೆ ಪುಡಿ, ಹಾಗೆ ಅರ್ಧ ಚಮಚದಷ್ಟು ಕೊತ್ತಂಬ ಅಲ್ಲ ಸಾರಿ ಒಂದು ಚಮಚ ಕೊತ್ತಂಬರಿ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿನ ಹಾಕಿದ್ದೀನಿ. ಆನಂತರ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಬಿಟ್ಟು ಈಗ ಅದಕ್ಕೆ ನಾನು ಬಾಸ್ಮತಿ ರೈಸನ್ನು ಆವಾಗಲೇ ತೊಳೆದು ಆವಾಗಲೇ ಹಾಕಬೇಕು. ನಾನು ನೆನೆಸಿ ಎಲ್ಲ ಇಡೋದಿಲ್ಲ, ತುಂಬ ಸಾಫ್ಟ್ ಆಗಿಬಿಡುತ್ತೆ. ಆದ್ರೂ ಇವತ್ತು ನಾನು ಅದು ಯಾವುದೋ ಅಂದಾಜಲ್ಲಿ ನೀರು ಹಾಕಿದ್ದೆ ಅನಿಸುತ್ತೆ. ನೀರೊಂದು ಸ್ವಲ್ಪ ಜಾಸ್ತಿಯಾಗಿ ಸ್ವಲ್ಪ ಸಾಫ್ಟ್ ಆಗಿತ್ತು. ಆದರೆ ಸಂಜೆ ಅಷ್ಟೊತ್ತಿಗೆ ಉದುರುದ್ರಾಗಿ ಚೆನ್ನಾಗಾಗಿತ್ತು. ಸ್ವಲ್ಪ ಹೊತ್ತು ಎಣ್ಣೆನ ಹುರ್ಕೊಂಡು ಸಾರಿ ಎಣ್ಣೆಯಲ್ಲಿ ಅದನ್ನು ಹುರ್ಕೊಂಡೆ ಅಕ್ಕಿನ. ಆನಂತರ ಒಂದಕ್ಕೆರಡರಷ್ಟು ನೀರು ಹಾಕಿದ್ದೀನಿ.
ಅಂದರೆ ನಾನು ಕುದಿಯೋ ನೀರನ್ನೇ ಹಾಕಿದೆ ಇದಕ್ಕೆ. ಅದು ಇನ್ನೇನು ಕುದಿಯುತ್ತೆ ಅನ್ನೋ ಟೈಮಲ್ಲಿ ಒಂದು ಚಮಚದಷ್ಟು ತುಪ್ಪ ಹಾಕಿಬಿಟ್ಟು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಟೊಮೆಟೊ ಬಿರಿಯಾನಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ, ಖಂಡಿತ ಇದನ್ನು ಟ್ರೈ ಮಾಡಿ. ಇದು ಒಂಥರ ಈಸಿಯಾಗಿ ಮಾಡುವಂಥ ಟೊಮೆಟೊ ಬಿರಿಯಾನಿ. ನೀವು ಇದಕ್ಕೆ ತರಕಾರಿ ಬದಲು ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಹಾಕ್ಕೊಳ್ಳಿ. ಹಾಗೆಯೇ ಅಚ್ಕಾರದ ಪುಡಿ ಕೂಡ ನಾನು ಒಂದು ಎರಡು ಚಮಚದಷ್ಟು ಹಾಕಿದ್ದೆ. ಯಾಕಂದರೆ ಗರಂ ಮಸಾಲದಲ್ಲಿ ಹಾಕೋ ಮತ್ತು ಇದರಲ್ಲಿ ಬಿರಿಯಾನಿ ಮಸಾಲದಲ್ಲಿ ಹಾಕಿರೋದು ಖಾರ ಸಾಕಾಗಲ್ಲ. ಹಾಗಾಗಿ ನಾವು ಒಂದು ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಎರಡು ಚಮಚದಷ್ಟು ಅಚ್ಕಾರದ ಪುಡಿ, ಹಾಗೆಯೇ ಒಂದು ಹಸಿಮೆಣಸನ್ನು ಹಾಗೆ ಸಿಗದ್ಬಿಟ್ಟು ಹಾಕಿದ್ದೆ. ನೋಡಿ ಚೆನ್ನಾಗಾಗಿದೆ. ಹಾಗೆ ನಮ್ಮ ಮನೆಯವರು ನಾನು ಸ್ನಾನ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಅವರು ಕೂಡ ಬಂದಿದ್ದರು. ಬಂದು ಟೊಮೆಟೊ ಬಜ್ಜಿನ ಅವ್ರು ಮಾಡಿದರು. ನಾ ಬಂದ ತಕ್ಷಣ ಶ್ರೇಯುಗೆ ಊಟನ ಹಾಕಿ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಬಿರಿಯಾನಿ. ತುಂಬ ಈಸಿಯಾಗಿ ತುಂಬ ರುಚಿಯಾಗಿ ಆಗುತ್ತೆ ಇದು. ದಮ್ ಬಿರಿಯಾನಿ ಎಲ್ಲ ತುಂಬ ಟೈಮ್ ತೊಗೊಳ್ಳುತ್ತೆ, ಅದ್ರ ಬದಲು ಈ ಬಿರಿಯಾನಿನ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ಹಾಗೆಯೇ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಶ್ರೇಯುಗೆ ಮಾವಿನ ಹಣ್ಣನ್ನು ಹೆಚ್ಚಿ ಕೊಡ್ತಾ ಇದ್ದಾರೆ. ನಮಗೆ ಆವತ್ತು ಪಾಲಿಷ್ ಮಾಡೋದಕ್ಕೆ ಬಂದಿದ್ರಲ್ವ, ಅವರು ಮಾವಿನ ಹಣ್ಣು ತಂದು ಕೊಟ್ಟಿದ್ರಲ್ವ, ಆ ಮಾವಿನ ಹಣ್ಣು ಹಣ್ಣಾಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ ನಾನು. ಆದರೆ ತುಂಬ ಚೆನ್ನಾಗಾಗಿತ್ತು. ಅದೇ ಹಣ್ಣಾಗಿತ್ತು ಇವತ್ತು. ಅದೇ ಶ್ರೇಯು ಫಸ್ಟು ಹಣ್ಣನ್ನು ಹೆಚ್ಚಿ ಕೊಟ್ಟರು. ಹಾಗೆ ಶ್ರೇಯು ಕೂಡ ಊಟ ಮಾಡ್ತಾ ಇದ್ದಾನೆ. ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆ ಊಟ ಮಾಡೋಣ ಅಂತ. ನನಗೆ ಸ್ನಾನ ಆದ ತಕ್ಷಣ ಊಟ ಮಾಡಬೇಕು ಅಂತ ಅನ್ಸೋದಿಲ್ಲ, ಒಂದು ಹತ್ತು ನಿಮಿಷ ರೆಸ್ಟ್ ತೊಗೊಂಡು ಆಮೇಲೆ ಊಟ ಮಾಡಬೇಕು. ಶ್ರೇಯು ಯಾವಾಗಲೂ ಅವನ ಜಾಗನೇ ಅದು, ಎಷ್ಟು ಕರೆದ್ರೂ ಡೈನಿಂಗ್ ಟೇಬಲ್ ಮೇಲೆ ಅವನು ಊಟಕ್ಕೆ ಬರೋದೇ ಇಲ್ಲ. ಅವನೊಬ್ಬನೇ ಅಲ್ಲಿ ಮೊಬೈಲ್ ನೋಡ್ತಾ ಊಟನ ಮಾಡಬೇಕು. ಒಂದು ಹತ್ತು ನಿಮಿಷ ಆದಮೇಲೆ ನಾವು ಕೂಡ ಈಗ ಊಟನ ಮಾಡ್ತಾಯಿದ್ದೀವಿ. ಬಿರಿಯಾನಿ ಸ್ವಲ್ಪ ತಣ್ಣಗಾಗಿತ್ತು, ಇವಾಗ ಉದುರುದ್ರಾಗಿ ಬಂದಿತ್ತು.